ಗುರುದೇವ್, ಕಟಕ ರಾಶಿಯವರ ಆಗಸ್ಟ್ ತಿಂಗಳ ಈ ಒಂದು ಮಾಸದಲ್ಲಿ ನಿಮ್ಮ ಜೀವನದಲ್ಲಿ ದೊಡ್ಡ ದೊಡ್ಡ ಬದಲಾವಣೆಗಳು ಆಗುವಂತಹ ನಿರೀಕ್ಷೆಯನ್ನ ನೀವು ಇಟ್ಕೊಳ್ಬಹುದು. ಯಾಕಂದ್ರೆ ಈ ಒಂದು ಮಾಸ ಕಟಕ ರಾಶಿಯವರಿಗೆ ಬಹಳ ವಿಶೇಷವಾಗಿರ್ತಕ್ಕಂತಹ ಮಾಸ. ಈ ಒಂದು ಆಗಸ್ಟ್ ತಿಂಗಳ ಮಾಸ ಭವಿಷ್ಯ ಯಾವ ರೀತಿ ಇರುತ್ತೆ ಅಂತ ಹೇಳಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇ ಸರಿ ನಮ್ಮ ಚಾನಲ್ಗೆ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ಮಾಸದಲ್ಲಿ ಖಂಡಿತವಾಗ್ಲೂ ಕಟಕ ರಾಶಿ ಅಂದ್ರೆ ಸ್ವಲ್ಪ ಮಾನಸಿಕವಾಗಿ ಚಂಚಲತೆಯನ್ನ ಹೊಂದಿರತಕ್ಕಂತಹ ವ್ಯಕ್ತಿಗಳೇ ಜಾಸ್ತಿ. ಅವರಿಗೆ ಯಾವ ರೀತಿಯ ಡಿಸಿಷನ್ ಅನ್ನ ತಗೋಬೇಕು ಅಂತಕ್ಕಂಥದ್ದು ಸ್ವಲ್ಪ ಕನ್ಫ್ಯೂಸಿಂಗ್ ಸ್ಟೇಟ್ ಅಲ್ಲೇ ಇರ್ತಕ್ಕ. ಹಾಗಾಗಿ ಈ ಒಂದು ಮಾಸದಲ್ಲಿ ನೀವು ಅಭಿವೃದ್ಧಿ ಆಗ್ಬೇಕು, ಚೆನ್ನಾಗಿರ್ಬೇಕು ಅಂದ್ರೆ ಯಾವ ಯಾವ ದಾರಿಗಳನ್ನು, ಯಾವ ಯಾವ ಪರಿಹಾರಗಳನ್ನ ಕೂಡ ಪಾಲಿಸ್ಬೇಕು ಅಂತ ಹೇಳಿ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೇನೆ. ಕಟಕ ರಾಶಿಯವರ ಮುಖದಲ್ಲಿ ಯಾವಾಗ್ಲೂ ಕೂಡ ಅನುಕಂಪ ಅಂತಕ್ಕಂಥದ್ದು, ಇನ್ನೊಬ್ಬರ ಮೇಲೆ ಪ್ರೀತಿ ಅಂತಕ್ಕಂಥದ್ದು, ಪರಿಚಯ ಇರೋ ಅವಶ್ಯಕತೆನೇ ಇಲ್ಲ. ಆದ್ರೂ ಕೂಡ ಆ ವ್ಯಕ್ತಿಗಳ ಮೇಲೆ ಒಂದಷ್ಟು ಅನುಕಂಪ ಇರುತ್ತೆ. ಹೋಗ್ಲಿ ಬಿಡು, ಪರವಾಗಿಲ್ಲ ಅಂತಕ್ಕಂಥ ಮನಸ್ಥಿತಿ ಇರುತ್ತೆ. ಅಥವಾ ಭಿಕ್ಷುಕರಿಗೆ ಒಂದಷ್ಟು ಸಹಾಯ ಮಾಡ್ತಕ್ಕಂಥದ್ದು, ಕಷ್ಟದಲ್ಲಿರುವವರಿಗೆ ಒಂದಷ್ಟು ಸಹಾಯ ಮಾಡುವಂತಹ ಮನಸ್ಥಿತಿ ಕೂಡ ಕಟಕ ರಾಶಿಯಲ್ಲಿರುತ್ತೆ. ಆದ್ರೆ ಈ ಒಂದು ಕಟಕ ರಾಶಿಯವರು ಎಷ್ಟೇ ಸಹಾಯ ಮಾಡಿದ್ರು ಕೂಡ ಆ ಸಹಾಯವನ್ನ ನೆನಪಿಟ್ಟುಕೊಳ್ಳದೆ ನಿಮಗೆ ಕೇಡು ಬಯಸ್ತಕ್ಕಂಥವ್ರು ಜಾಸ್ತಿ ಇರುತ್ತೆ ಈ ಒಂದು ಸಮಾಜದಲ್ಲಿ ಇರೋದ್ರಿಂದ. ಖಂಡಿತವಾಗ್ಲೂ ಕಟಕ ರಾಶಿಯವರು ಈ ಒಂದು ವಿಚಾರದ ಬಗ್ಗೆ ತಿದ್ದುಕೊಂಡು ಯಾರಿಗೆ ಸಹಾಯ ಮಾಡಬೇಕು, ಯಾರು ಒಳ್ಳೆಯವರು, ಯಾರು ಕೆಟ್ಟವರು ಅಂತಕ್ಕಂಥದ್ದನ್ನ ತಿಳಿದುಕೊಂಡು ನಿಮ್ಮ ಜೀವನವನ್ನ ನಡೆಸಿದಾಗ ಅತ್ಯಂತ ಶುಭದಾಯಕವಾಗಿರ್ತಕ್ಕಂತಹ ಫಲಗಳನ್ನ ಕಟಕ ರಾಶಿಯವರು ಕೂಡ ಖಂಡಿತವಾಗ್ಲೂ ನಿರೀಕ್ಷೆ ಮಾಡಬಹುದು. ಸೇವಿಂಗ್ಸ್ ಮಾಡಬೇಕು, ಯಾವಾಗ್ಲೂ ಕೂಡ ಹಣವನ್ನ ಉಳಿಸ್ಬೇಕು ಅಂತಕ್ಕಂಥ ಮನಸ್ಥಿತಿಯಲ್ಲಿ ಕಟಕ ರಾಶಿಯವರು ಇರ್ತಾರೆ. ಈ ಒಂದು ಮಾಸದಲ್ಲಿ ಸೇವಿಂಗ್ಸ್ ಕುರಿತಾಗಿ ಒಂದಷ್ಟು ದೊಡ್ಡ ಲಾಭಗಳು ಬರುವಂತಹ ಸಂಭವಗಳು ಕೂಡ ಇರುವಂತದ್ದು. ಇದರ ಜೊತೆಯಲ್ಲಿ ನೀವು ಸೇವಿಂಗ್ಸ್ ಅನ್ನ ಮಾಡೋದಕ್ಕೆ ಹೋಗಿ ಯಾವ್ದೋ ಒಂದು ಟ್ರೇಡ್ ಮಾಡೋಣ, ಒಂದಷ್ಟು ದುಡ್ಡು ಉಳಿಸ್ಕೊಳ್ಳೋಣ ಅಂತ ಹೇಳಿ ದುಡ್ಡು ಡಬಲ್ ಮಾಡೋಣ ಅಂತ ಆ ತರ ಮನಸ್ಥಿತಿಯಲ್ಲಿ ಏನಾದ್ರೂ ಹೋಯ್ತು ಅಂದ್ರೆ ನಷ್ಟವನ್ನ ಅನುಭವಿಸ್ತಕ್ಕಂಥ ಸಂಭವಗಳು ಕೂಡ ಇರುವಂತದ್ದು. ಬೇರೆಯವ್ರು ಏನ್ ಅನ್ಕೊಳ್ತಾರೋ ಅಂತ ಒಂದಷ್ಟು ಹಿಂಜರಿಕೆ ಮನಸ್ಥಿತಿ ಇತ್ತು ಅಂದ್ರೆ ಅದನ್ನ ಬಿಟ್ಟು ಮುನ್ನಡೆದಾಗ ಕೂಡ ಲಾಭ ಆಗ್ತಕ್ಕಂತಹ ಸಂಭವಗಳು ಈ ಮಾಸದಲ್ಲಿ ಇರುವಂತದ್ದು. ಯಾವುದೇ ಪರಿಸರ ಆದ್ರೂ ಬೇಗ ಕಟಕ ರಾಶಿಯವರು ಹೊಂದ್ಕೊಳ್ತಾರೆ ಆ ಒಂದು ಪರಿಸರಕ್ಕೆ. ಹಾಗೆ ಒಂದಷ್ಟು ಓಡಾಟಗಳು ಕೂಡ ಈ ಒಂದು ಮಾಸದಲ್ಲಿ ಕಟಕ ರಾಶಿಯವರ ಜೀವನದಲ್ಲಿ ನಾವು ನಿರೀಕ್ಷೆಯನ್ನ ಮಾಡಬಹುದು. ಹಾಗೆ ಕೆಲವೊಂದಷ್ಟು ಮಾನಸಿಕ ಒತ್ತಡಗಳು ಕೂಡ ಈ ಒಂದು ಕಟಕ ರಾಶಿಯವರ ಜೀವನದಲ್ಲಿ ಈ ಒಂದು ಮಾಸದಲ್ಲಿ ಖಂಡಿತವಾಗ್ಲೂ ಇರುವಂತದ್ದು. ಇವರ ಮೇಲೆ ಅವರು ಯಾರಾದ್ರೂ ಬಂದು ಒಂದಷ್ಟು ಒತ್ತಡಗಳನ್ನ ಹಾಕ್ತಕ್ಕಂಥದ್ದು ಕೂಡ ಸಂಭವಗಳಿರುತ್ತೆ. ಹಾಗಾಗಿ ಕಟಕ ರಾಶಿಯವರು ಈ ವಿಚಾರಗಳ ಬಗ್ಗೆ ಒಂದಷ್ಟು ಗಮನವನ್ನ ಇಟ್ಕೊಂಡು ಕೆಲಸ ಕಾರ್ಯಗಳನ್ನ ಮಾಡಿದಾಗ ಮಾತ್ರ ಅವರು ಸಕ್ಸಸ್ ಆಗೋದಕ್ಕೆ ಸಾಧ್ಯ. ಸ್ವಲ್ಪ ಧ್ಯಾನವನ್ನ ಪ್ರತಿನಿತ್ಯ ಕಟಕ ರಾಶಿಯವರು ಮಾಡಬೇಕಾಗತ್ತೆ. ಹಾಗೆ ನರದೃಷ್ಟಿ ದೋಷಗಳಿಂದ ಪಾರಾಗೋದಕ್ಕೆ, ಈ ನರದೃಷ್ಟಿ ದೋಷ ಅಂದ್ರೆ ಏನು ಅಂದ್ರೆ, ಜನರು ನಾವು ಅಭಿವೃದ್ಧಿ ಆಗ್ಬಾರ್ದು, ಮೇಲಕ್ಕೆ ಹೋಗ್ಬಾರ್ದು, ನಮ್ಮ ಜೀವನದಲ್ಲಿ ನಾವು ಸಕ್ಸಸ್ ಆಗ್ಬಾರ್ದು ಅಂತ ಹೇಳಿ ನಮ್ಮ ಸುತ್ತಮುತ್ತಲಿನ ಜನನೇ ಬಯಸ್ತಾ ಇರ್ತಾರೆ. ಹಾಗಾಗಿ ನಾವು ಸಕ್ಸಸ್ ಆಗ್ಬೇಕು ಅಂದಾಗ ಈ ನರದೃಷ್ಟಿಯಿಂದ ಪಾರಾಗ್ಬೇಕು. ತಾವೆಲ್ಲರೂ ಕೂಡ ನೋಡ್ತಾ ಇರ್ತೀರಿ, ಎಲ್ಲರೂ ಕರಂಗಾಲಿ ಮಾಲೆಯನ್ನ ಧರಿಸಿರ್ತಾರೆ. ಈ ಕರಂಗಾಲಿ ಮಾಲೆಯನ್ನ ಧರಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಬರ್ತಕ್ಕಂತಹ ಅಡೆ ತಡೆಗಳೇನೇ ಇದ್ರೂನು ಆ ಅಡೆತಡೆಗಳನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಅಂತಕ್ಕಂಥದ್ದು ಈ ಕರಂಗಾಲಿ ಮಾಲೆ ಮಾಡುತ್ತೆ. ಹಾಗೆ ಆ ದೃಷ್ಟಿ ದೋಷದಿಂದ ಸಂಪೂರ್ಣವಾಗಿ ನಿಮ್ಮನ್ನ ಕಾಪಾಡುತ್ತೆ, ರಕ್ಷಣೆಯನ್ನ ಕೊಡುತ್ತೆ. ನೀವು ಯಾವುದೇ ವ್ಯವಹಾರ ಮಾಡ್ತಾ ಇರಿ, ನಿಮ್ಮನ್ನ ಸದಾಕಾಲ ಎತ್ತರೆತ್ತಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ಈ ಒಂದು ದೃಷ್ಟಿ ದೋಷ ನಿವಾರಣೆ ಮಾಡ್ಲಿಕ್ಕೆ ಖಂಡಿತವಾಗ್ಲೂ ಕೂಡ ಈ ಒಂದು ಕರಂಗಾಲಿ ಮಾಲ ಸಹಾಯಕವಾಗಿರ್ತಕ್ಕಂಥದ್ದು. ಹಾಗೆ ಈ ಒಂದು ಮಾಸದಲ್ಲಿ ಕಟಕ ರಾಶಿಯವರ ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳನ್ನ ನೋಡಬಹುದು. ಅದು ಯಾವ ದೊಡ್ಡ ಬದಲಾವಣೆಗಳಂದ್ರೆ, ಸ್ವಲ್ಪ ಆಸ್ತಿ ಮಾಡುವಂತಹ ಮನಸ್ಸು ಖಂಡಿತವಾಗ್ಲೂ ಕೂಡ ಕಟಕ ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಬರುತ್ತೆ. ಒಂದು ಪ್ರಾಪರ್ಟಿ ತಗೋಬೇಕು, ನಾವು ಕೂಡ ಸೆಟ್ಲ್ ಆಗ್ಬೇಕು ಅಂತಕ್ಕಂಥ ಮನಸ್ಥಿತಿ ಬರುತ್ತೆ. ಹಾಗೆ ಒಂದಷ್ಟು ಭೋಗ ವಸ್ತುಗಳು, ಕಾರ್ ತಗೋಬೇಕು, ದೊಡ್ಡ ಕಾರ್ ತಗೋಬೇಕು, ಐಷಾರಾಮಿ ಕಾರ್ ತಗೋಬೇಕು ಅನ್ನೋ ಮನಸ್ಥಿತಿ ಕೂಡ ಈ ಒಂದು ಮಾಸದಲ್ಲಿ ಬರ್ಬೋದು. ಇದರ ಜೊತೆಗೆ ಖರೀದಿ ಮಾಡ್ತಕ್ಕಂತಹ ಯೋಗಗಳು ಕೂಡ ಇರುವಂಥದ್ದು. ಇದರ ಜೊತೆಗೆ ಇನ್ನಷ್ಟು ದೊಡ್ಡ ಬದಲಾವಣೆಗಳೇನು ಅಂದ್ರೆ, ಅವಿವಾಹಿತರಿಗೆ ವಿವಾಹ ಆಗುವಂತಹ ಸಂಭವಗಳು ಕೂಡ, ಅಥವಾ ವಿವಾಹದ ಮಾತುಕತೆ ಆದರೂ ಆಗ್ತಕ್ಕಂತಹ ಸಂಭವಗಳು ಕೂಡ ಈ ಮಾಸದಲ್ಲಿ ಇರುವಂತದ್ದಿದೆ. ಹಾಗೆ ಸರ್ಕಾರದ ಕಡೆಯಿಂದ ಕೊಂಚ ಸಂತಸದ ಸುದ್ದಿಯನ್ನ ಕೂಡ ಈ ಒಂದು ಮಾಸದಲ್ಲಿ ನೀವು ನಿರೀಕ್ಷೆ ಮಾಡಬಹುದಾಗತ್ತೆ. ನಿಮ್ಮ ಕಾರ್ಯಗಳಲ್ಲಿ ಕೈಗೂಡ್ತಾ ಇದೆ. ಎಲ್ಲ ಕಾರ್ಯಗಳೇನಾದ್ರೂ ಅಡೆತಡೆ ಆಗ್ತಾ ಇತ್ತು ಅಂದ್ರೆ ಖಂಡಿತವಾಗ್ಲಿ ಈ ಮಾಸದಲ್ಲಿ ಕೈಗೂಡೋದಕ್ಕೆ ಸಹಾಯಕವಾಗತ್ತೆ. ಹಾಗೆ ಅನ್ಯಾಯದಿಂದ ನಿಮ್ಗೆ ಒಂದಷ್ಟು ನಷ್ಟ ಆಗ್ಬೋದು. ಆಗ್ಲೇ ಹೇಳಿದೆ, ದುಡ್ಡು ಡಬಲ್ ಮಾಡಕ್ ಹೋಗಿ ನಷ್ಟ ಆಗ್ಬೋದು ಅಂತ ಹೇಳಿ. ಅನ್ಯಾಯದ ಮಾರ್ಗದಲ್ಲಿ ನೀವೇನಾದ್ರೂ ಹೋಗ್ತಾ ಇದ್ದೀರಿ ಅಂದ್ರೆ, ಅಥವಾ ಬಹಳ ಟೈಮಿಂದ ಏನಾದ್ರೂ ಒಂದಷ್ಟು ಅನ್ಯಾಯದ ಮಾರ್ಗದಲ್ಲಿ ನೀವು ಏನಾದ್ರೂ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇತ್ತು ಅಂದ್ರೆ, ಖಂಡಿತವಾಗ್ಲು ಈ ಒಂದು ಮಾಸದಲ್ಲಿ ಆ ಅನ್ಯಾಯವೇ ನಿಮಗೆ ಮುಳುವಾಗಿ ಅನ್ಯಾಯದಿಂದ ಏನೇನ್ ಸಂಪಾದನೆ ಮಾಡಿರ್ತೀರಲ್ಲ ಎಲ್ಲವನ್ನ ಕಳ್ಕೊಳ್ಳುವಂತಹ ಸಂಭವಗಳು ಕೂಡ ಇರುವಂತದ್ದು. ಹಾಗಾಗಿ ಈ ಅನ್ಯಾಯದ ಮಾರ್ಗದಲ್ಲಿ ಹೋಗೋರು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಮಾಡಿದಂತಹ ತಪ್ಪನ್ನ ತಿದ್ದುಕೊಂಡು ನಡೆದಾಗ ಲಾಭ ಆಗುತ್ತೆ. ಮಾಡಿದ್ದಾಯ್ತು ಇಷ್ಟು ದಿನ, ಇನ್ಮೇಲಾದ್ರೂ ಸರಿದಾರಿಯಲ್ಲಿ ಹೋಗಿ ಅಂತಕ್ಕಂತಹ ಒಂದು ಅಡ್ವೈಸ್ ಅನ್ನ ನಿಮಗ್ ನಾನು ಕೊಡ್ತೇನೆ. ಹಾಗೆ ಸಹೋದರ ಸಹೋದರಿಯೊಂದಿಗೆ ಒಂದಷ್ಟು ಸಂತೋಷದ ವಾತಾವರಣ ಇರಬಹುದು. ಮನೆಯಲ್ಲಿ ಸಹೋದರ ಸಹೋದರಿಯರಿಗೆ ಸಂತಾನ ಪ್ರಾಪ್ತಿಯಿಂದಾಗಿ ಮಾವ ಅಂತಕ್ಕಂತಹ ಪಟ್ಟ ಕೂಡ ಖಂಡಿತವಾಗ್ಲೂ ಕೂಡ ಈ ಒಂದು ಮಾಸದಲ್ಲಿ, ಅಥವಾ ಅತ್ತೆ ಅಂತಕ್ಕಂತಹ ಪಟ್ಟ ಕೂಡ ನಿಮಗ್ ಸಿಗಬಹುದು. ತಂದೆ ಹಾಗೂ ಗುರುವಿನ ಸೇವೆಯನ್ನ ಮಾಡಿ ಅವರ ಆಶೀರ್ವಾದವನ್ನ ಪಡ್ಕೊಳ್ಳಿ, ಅವರ ಮಾರ್ಗದರ್ಶನವನ್ನ ಪಡ್ಕೊಂಡು ನೀವು ಮುಂದೆ ಹೋಗ್ಬೇಕಾಗತ್ತೆ ಈ ಒಂದು ಮಾಸದಲ್ಲಿ. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಸ್ವಲ್ಪ ನಿರಾಸಕ್ತಿ ಅಂತಕ್ಕಂಥದ್ದು ಕೂಡ ಆಗ್ಬೋದು. ಆದ್ರೆ ಸ್ವಲ್ಪ ಬುಧಗ್ರಹದ ಅನುಗ್ರಹದಿಂದಾಗಿ ಬುಧಗ್ರಹದ ಸ್ತೋತ್ರಗಳನ್ನ ಹೇಳೋದ್ರಿಂದ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಮನಸ್ಸು ಕೂಡ ಇಟ್ಕೊಳ್ಬಹುದು. ಹಾಗೆ ಒಂದಷ್ಟು ಗಿಫ್ಟ್ಗಳು ಕೂಡ ಈ ಒಂದು ಮಾಸದಲ್ಲಿ ನಿಮ್ಗೆ ಪ್ರಾಪ್ತಿ ಆಗ್ಬೋದು. ಸ್ಟೇಷನರಿ ವಸ್ತುಗಳು ಅಥವಾ ಒಂದು ಬಟ್ಟೆ ಬರೆ ವ್ಯಾಪಾರ ಮಾಡ್ತಕ್ಕಂಥವರಾಗಿರ್ಬೋದು, ಸಿನಿಮಾ ನಟ ನಟಿಯರು, ಡಾಕ್ಟರು, ಇಂಜಿನಿಯರಿಂಗ್, ಔಷಧಿ ವ್ಯಾಪಾರಿಗಳಿಗೆ ಲಾಭದಾಯಕವಾದ ತಿಂಗಳು ಇದಾಗಿರುತ್ತೆ. ರೈತರಿಗೂ ಕೂಡ ಅತ್ಯಂತ ಶುಭ ತಿಂಗಳು ಅಂತ ಹೇಳ್ತೇನೆ. ಈ ಒಂದು ಮಾಸದಲ್ಲಿ ನೀವು ಯಾವ ಬೆಳೆಯನ್ನ ಹಾಕಿರ್ತೀರಲ್ಲ ಆ ಬೆಳೆ ಚೆನ್ನಾಗಿ ಫಸಲನ್ನ ಕೊಡ್ತಕ್ಕಂತಹ ಸಂಭವಗಳು ಕೂಡ ಇರುವಂತದ್ದು. ಎಣ್ಣೆ, ಕಬ್ಬಿಣ ವ್ಯಾಪಾರಿಗಳು, ಕಾರ್ಮಿಕರು ಎಲ್ಲರಿಗೂ ಕೂಡ ಲಾಭದಾಯಕವಾಗಿರುತ್ತೆ. ಹಾಗೆ ಒಂದಷ್ಟು ಜೂಜನ್ನ ಆಡ್ತಕ್ಕಂತಹ ಮನಸ್ಥಿತಿ ಕೂಡ ಈ ಮಾಸದಲ್ಲಿ ಬರಬಹುದು. ಹಾಗಾಗಿ ಇದರಿಂದ ನಷ್ಟ ಅಂತಕ್ಕಂಥದ್ದನ್ನ ಪದೇ ಪದೇ ನಿಮಗೆ ನಾನು ಮನವರಿಕೆ ಮಾಡಿ ಕೊಡ್ತಾ ಇದ್ದೇನೆ. ಈ ಮಾಸದಲ್ಲಿ ಪ್ರತಿನಿತ್ಯ ವಿಷ್ಣು ಸಹಸ್ರನಾಮವನ್ನ ಜಪ ಮಾಡ್ಕೊಳ್ಳಿ. ಇದರಿಂದ ಒಂದಷ್ಟು ಲಾಭಗಳು ಕೂಡ ಈ ಒಂದು ಕಟಕ ರಾಶಿಯವರ ಜೀವನದಲ್ಲಿ ಆಗ್ಲಿಕ್ಕಿದೆ. ಇದೆಲ್ಲದರ ಜೊತೆಗೆ ಶಿವ ಪಂಚಾಕ್ಷರಿ ಮಂತ್ರ ಅಥವಾ ಓಂ ನಮಃ ಶಿವಾಯ್ ಈ ಮಂತ್ರಗಳನ್ನ ಪ್ರತಿನಿತ್ಯ ಹೇಳೋದ್ರಿಂದ ಸ್ವಲ್ಪ ಲಾಭದಾಯಕಗಳಾಗುತ್ತೆ.